ಇದೀಗ ನಮ್ಮ ಜೊತೆಗೊಬ್ರು ವಿಶೇಷ ವ್ಯಕ್ತಿ ಇದ್ದಾರೆ. ಹೋದಲ್ಲೆಲ್ಲ ಆವಾಜ್ ಹಾಕ್ತಾ ಇರ್ತಾರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು. ಅವರ ಧ್ವನಿಯಿಂದಲೇ ಅಥವಾ ಅವರು ಪಂಚ್ ಡೈಲಾಗ್ಗಳನ್ನ ಕೊಡ್ತಾ ಸಿನಿಮಾಗಳನ್ನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿ ಜನರಿಗೆ ತಲುಪೋ ರೀತಿಯಲ್ಲಿ ಮಾಡ್ತಾರೆ. ನಮ್ಮ shivanna ಜೊತೆಯಾಗಿ ಇದೀಗ ಬರ್ತಾ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ nawaz ಅವರು. ದಯವಿಟ್ಟು ಬರಬೇಕು nawaz. ಹಾಯ್ nawaz, ಹೇಗಿದ್ದೀರಾ?
Super ma'am. Shivanna ನೀವು ಸ್ಟಾರ್ಟ್ ಮಾಡಿ ಅಂದ್ರೆ ಸ್ಟಾರ್ಟ್ ಮಾಡೋಣ ಅಣ್ಣ. ವಾಲ್ಯೂಮ್ ಸ್ವಲ್ಪ ಕಡಿಮೆ ಕೊಟ್ಬಿಡಿ, ನನ್ನ ವಾಯ್ಸೇ ಜಾಸ್ತಿ ಇರುತ್ತೆ. ನೀವು ಪಕ್ಕದಲ್ಲಿದ್ರೆ ಧೈರ್ಯ ನನಗೆ. ಅಣ್ಣ ಜೋಶ್ ಅಣ್ಣ, ಮೀಡಿಯಾದವರು ಇಲ್ಲಿ ಎಲ್ಲ ಇದಾರಲ್ಲ ಅದಕ್ಕೇನೆ. ಅಣ್ಣ ಕುದುರೆ ಅಂದ್ರೆ ಎಲ್ಲಾರ್ಗು ನೆನಪು ಬರುತ್ತೆ ಕುಣಿಗಲ್ಲು, ಕುದುರೆ ಅಂದ್ರೆ ಎಲ್ಲಾರ್ಗು ನೆನಪು ಬರುತ್ತೆ ಕುಣಿಗಲ್ಲು. ಅದೇ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲಾರ್ಗು ನೆನಪು ಬರುತ್ತೆ bhairathi ranagal. ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು, ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು. ಆದ್ರೆ ಇವತ್ತಿನವರೆಗೂ shivannaನ ಎನರ್ಜಿನ ಯಾರು ಮಾಡಕ್ಕಾಗಿಲ್ಲ ಮ್ಯಾಚ್. ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಹಾಕ್ತಾರೆ ಕೈಗೆ ರಿಂಗು, ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಹಾಕ್ತಾರೆ ಕೈಗೆ ರಿಂಗು. ಡ್ಯಾನ್ಸ್ ಅಲ್ಲೂ ಆಕ್ಟಿಂಗ್ ಅಲ್ಲೂ ನಮ್ shivanna ಯಾವತ್ತಿದ್ರು ಕಿಂಗ್. ಒಂದೇ ಹೇಳೋದು, bhairathi ranagal ಬರ್ತಿದೆ, ಹಂಗೆ ಫೈರ್ ಫ್ಲೈ ಬರ್ತಿದೆ. ಅಣ್ಣ ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈಯಿ, ತಲೆ ಕೂದಲು ವೈಟ್ ಆದ್ರೆ ತಲೆ ಅಣ್ಣ ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈಯಿ, ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈಯಿ. ಕನ್ನಡಿಗರ ಮನಸ್ಸನ್ನ ಗೆಲ್ಲಕ್ ಬರ್ತಿದೆ ಅದೇ ಫೈರ್ ಫ್ಲೈ. ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ. ಅಣ್ಣ ಅಣ್ಣ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ, ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ. ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಸ್ಟರ್ ಸಿನಿಮಾ ಅದೇ ಫೈರ್ ಫ್ಲೈ. ಮತ್ತೆ ಒಂದೇ ಮಾತು ಹೇಳ್ಬಿಡ್ತೀನಿ, ಇಷ್ಟು ಪ್ರೊಡಕ್ಷನ್ ಎಷ್ಟು ಜನ ಇವತ್ತಿನವರೆಗೂ ಊಟ ತಿಂದಾರೋ ಈ ದೊಡ್ಡ ಮನೆಯಿಂದ ಎಲ್ಲಾರ್ಗು ಸೇರಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ಈ ಎರಡ್ ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ, ಈ ಎರಡ್ ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ. ಇದೇ ತರ ಸಾವಿರಾರು ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡ್ಬೇಕು ನಮ್ ನಿವೇದಿತಾ ಅಕ್ಕ. ಸೊ ಒಳ್ಳೇದಾಗ್ಲಿ ಎರಡ್ ಸಿನಿಮಾಗಳಿಗೂ. ಅಣ್ಣ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು. ಫೈರ್ ಫ್ಲೈ ಸಿನಿಮಾಗೆ ನಮ್ಮೆಲ್ಲ ಕನ್ನಡಿಗರಿಗಿಂದ ಆಲ್ the best. ಒಳ್ಳೇದಾಗ್ಲಿ ಎಲ್ಲಾರು, ಎಲ್ಲಾರು ಬಂದು ಸಿನಿಮಾ ನೋಡಿ ಸಿನಿಮಾನ ಗೆಲ್ಸಿ. ಲಾಸ್ಟು ನಿಮ್ಗೆಲ್ಲ ಗೊತ್ತಿರೋದು ಈ ಕರ್ನಾಟಕ, ಕರ್ನಾಟಕ ಅಲ್ಲ ಈ ವರ್ಲ್ಡ್ ಪೂರ್ತಿ ಗೊತ್ತಿರೋ ವಿಷಯ ಒಂದೇ ಒಂದು, ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ ಅಣ್ಣ, ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ. ನಮ್ shivannaಂದು ಮತ್ತೆ ಗೀತಾ ಅತ್ತಿಗೆದು ಜನ್ಮ ಜನ್ಮಗಳ ಜೋಡಿ.
ಜೈ ಕನ್ನಡ ಮತ್ತೆ ಜೈ ಹಿಂದ್, ಜೈ ದೊಡ್ಡ. ಎಲ್ಲರೂ ಬಂದ್ಬಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ ನೋಡಿ, ಕನ್ನಡ ಸಿನಿಮಾ ಗೆಲ್ಸಿ, ಕನ್ನಡ ಸಿನಿಮಾ ಬೆಳೆಸಿ. Thank you.
So sweet. ಆದ್ರೂ ನವಾಜ್ ಇಲ್ಲಿವರೆಗೂ ಅಣ್ಣ ಯಾರು, ನೀವು ಯಾರನ್ನ ಹುಡುಕ್ತಿದ್ದೀರ ಅನ್ನೋದು ಇನ್ನೂ ನನಗೆ ಗೊತ್ತಾಗಿಲ್ಲ. ಸಖತ್ತಾಗಿ ಪಂಚಿಂಗ್ ಹೇಳಿದ್ರಿ, thank you so much. ಎಲ್ಲರೂ ಅಣ್ಣಂದ್ರೆ ಅಂತ.
ಅಣ್ಣ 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 ಅಣ್ಣ, ನಾವ್ ಹಾಕ್ತೀವಿ ಡ್ರೆಸ್ಸು, ನಮ್ ಮೂವಿ ತರ ಕವರ್ ಮಾಡಕ್ಕೆ ಬರ್ತಾರೆ press.
Amazing Shivanna, amazing Nawaz. Thank you, thank you so much. Thank you sir, amazing. Thank you, thank you so much.